ಲೋಕಸಭಾ ಚುನಾವಣೆ ವೇಳೆ ಡಿಸಿಎಂ ಡಿಕೆಶಿ ಅಬ್ಬರಕ್ಕೆ ಸಿಬಿಐ ಬ್ರೇಕ್ ಹಾಕಲು ಮುಂದಾಗಿದೆ. ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಮತ್ತಷ್ಟು ಜನರಿಗೆ ನೋಟಿಸ್ ನೀಡಿ ಮಾಹಿತಿ ಕಲೆ ಹಾಕುವ ಯತ್ನ ನಡೀತಾ ಇದೆ. DK SHIVAKUMAR ಹೂಡಿಕೆಗಳ ಮೇಲೆ ಕಣ್ಣಿಟ್ಟಿರುವಂತಹ ಸಿಬಿಐ ಇಂಚಿಂಚು ಮಾಹಿತಿಯನ್ನ ಕೆದಕ್ತಾ ಇರೋದು ಕೈ ನಾಯಕರಿಗೆ ಭೀತಿ ಸೃಷ್ಟಿಸಿದೆ. ಅಷ್ಟಕ್ಕೂ ಸಿಬಿಐಗೆ ನೀಡಿದ ಅನುಮತಿ ವಾಪಸ್ ಪಡೆದ ಬಳಿಕ ಸಿಬಿಐ ಮತ್ತೆ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದೆ. ಡಿಕೆಶಿ ಹೂಡಿಕೆಗಳ ಮೇಲೆ ಕಣ್ಣಿಟ್ಟ ಸಿಬಿಐ, ಸುದ್ದಿವಾಹಿನಿ, ಶಿಕ್ಷಣ ಸಂಸ್ಥೆಗಳಿಗೆ ನೋಟಿಸ್. ಸಿಬಿಐನಿಂದ ಅಕ್ರಮ ಗಳಿಕೆ ಪ್ರಕರಣ ತನಿಖೆ ತೀವ್ರ. ಲೋಕಸಭಾ ಚುನಾವಣೆ ಹತ್ತಿರವಾಗುತ್ತಿದ್ದಂತೆ ಕೇಂದ್ರೀಯ ತನಿಖಾ ಸಂಸ್ಥೆಗಳು ಕಾರ್ಯಾಚರಣೆ ತೀವ್ರಗೊಳಿಸಿದೆ. ಅದರಲ್ಲೂ ಕಾಂಗ್ರೆಸ್ ಪಕ್ಷಗಳ ಸರ್ಕಾರಗಳು, ಪ್ರಮುಖ ನಾಯಕರು, ಇಂಡಿಯಾ ಒಕ್ಕೂಟದ ಪ್ರಮುಖರಿಗೆ ತನಿಖಾ ಸಂಸ್ಥೆಗಳು ಬಿಸಿ ಮುಟ್ಟಿಸುತ್ತಿವೆ. ಕರ್ನಾಟಕದ ಸರದಿಯಲ್ಲಿ ಡಿಸಿಎಂ DK SHIVAKUMAR ಅವರ ಪತ್ನಿ, ಮಗಳಿಗೆ ವಿವಿಧ ಸಂಸ್ಥೆಗಳಲ್ಲಿ ಹೂಡಿಕೆ ಮಾಡಿರುವ ಹಣ, ಅದಕ್ಕೆ ಸಂದಾಯವಾದ ಆದಾಯ, ಬಡ್ಡಿ, ಲಾಭಾಂಶಗಳು ಹೂಡಿಕೆ ಮೇಲಿನ ವಿವರಗಳನ್ನು ಕೆದಕಿದೆ. ಈ ಸಂಬಂಧ ಜೈಹಿಂದ್ ಸುದ್ದಿ ಸಂಸ್ಥೆ, ನ್ಯಾಷನಲ್ ಪಬ್ಲಿಕ್ ಶಾಲೆ ಸೇರಿದಂತೆ ವಿವಿಧ ಸಂಸ್ಥೆಗಳಿಗೆ ನೋಟಿಸ್ ನೀಡಿ ಹಣದ ಮೂಲ, ಲಾಭಾಂಶದ ಮಾಹಿತಿ ನೀಡುವಂತೆ ಸೂಚಿಸಿದೆ.
ಇರಲಿ, ನನಗೆ ನಾನೇನು ತಪ್ಪು ಮಾಡಿಲ್ಲ. ಅವ್ರು ಏನು ಬೇಕಾದ್ರೂ ಎನ್ಕ್ವೈರಿ ಮಾಡಿಕೊಳ್ಳಿ, ಏನು ಬೇಕಾದ್ರೂ ಮಾಡಿಕೊಳ್ಳಿ. ಎಲ್ಲಿ ನನಗೆ ನ್ಯಾಯ ಸಿಗಬೇಕು ನ್ಯಾಯ ಸಿಗ್ತದೆ. ನನ್ನ ಸಂಸ್ಥೆಗೆ ಬಂದಿದೆ. ನಾನು ಸಂಸ್ಥೆಯಲ್ಲೇನು ನನ್ನ ಒಂದು ಯಾವುದೋ ಒಂದು ಪಾರ್ಟ್ನರ್ಶಿಪ್ ಫರ್ಮ್ ಇದೆ, ನಾನೇ ಅದಕ್ಕೆ ಮುಖ್ಯಸ್ಥ. ಅಲ್ಲಿ ಕೂಡ ಬಂದಿದೆ. ನನ್ನ ಮಕ್ಕಳದೆಲ್ಲ ಕೇಳ್ತಾ ಇದ್ದಾರೆ. ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಕುಟುಂಬದವರು, ನನ್ನ ಸಂಬಂಧದವ್ರೆಲ್ಲ ಕೂಡ ಕೇಳ್ತಾ ಇದ್ದಾರೆ. ನಮ್ಮೂರು, ನಮ್ಮ ಯಾವ್ದಾದ್ರು ಸೊಸೈಟಿಗೆ ಡೈರೆಕ್ಟರ್ ಆಗಿದ್ದರೆ ಅವ್ರಿಗೆಲ್ಲ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ ಸಿ ಬಿ ಐನವರು.
ನನ್ನನ್ನು ಬಂಧಿಸಿ ಜೈಲಿಗಟ್ಟಲು ಬಿಜೆಪಿಯವರ ಷಡ್ಯಂತ್ರ. ಇದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳಲ್ಲ, ಕೋರ್ಟ್ನಲ್ಲಿ ಪ್ರಶ್ನಿಸ್ತೇನೆ. ನಾನು ತಪ್ಪು ಮಾಡಿಲ್ಲ, ಯಾವುದು ಅಕ್ರಮ ಎಸಗಿಲ್ಲ. ಸಿಬಿಐ ನೋಟಿಸ್ ಕೊಟ್ಟಿರುವ ಬಗ್ಗೆ ಪ್ರತಿಕ್ರಿಯಿಸಿದ ಡಿಸಿಎಂ DK SHIVAKUMAR, ನನ್ನನ್ನು ಬಂಧಿಸಿ ಜೈಲಿಗೆ ಕಳುಹಿಸಬೇಕು ಅಂತ ಹಲವರು ಪಣ ತೊಟ್ಟಿದ್ದಾರೆ. ಸಿಬಿಐಗೆ ನೀಡಿದ ಅನುಮತಿಯನ್ನ ವಾಪಸ್ ಪಡೆದಿದ್ದೇವೆ. ಈ ನಡುವೆ ಸಿಬಿಐ ತಮಗೆ ಹಾಗೂ ತನ್ನ ಪತ್ನಿ, ಮಕ್ಕಳಿಗೆ ಹೂಡಿಕೆ ಮಾಡಿರುವ ಸಂಸ್ಥೆಗಳಿಗೆ ನೋಟಿಸ್ ನೀಡಿ ಮಾಹಿತಿ ಕೇಳಿದೆ. ನನ್ನೆಲ್ಲ ಮಾಹಿತಿಗಳು ಜಾರಿ ನಿರ್ದೇಶನಾಲಯದಲ್ಲಿವೆ, ಆದಾಯ ತೆರಿಗೆ ಇಲಾಖೆ ಬಳಿ ಇದೆ. ಆದರೂ ಸಿಬಿಐ ನೋಟಿಸ್ ನೀಡಿ ವಿನಾಕಾರಣ ಕಿರುಕುಳ ನೀಡುವ ಪ್ರಯತ್ನ ನಡೆಸುತ್ತಿವೆ. ಅದಕ್ಕೆಲ್ಲ ನಾನು ಹೆದರೋದಿಲ್ಲ. ಹೈಕೋರ್ಟ್ನಲ್ಲಿ ಶೇಕಡ ತೊಂಬತ್ತರಷ್ಟು ತನಿಖೆ ಮುಗಿದಿದೆ. ಕೇವಲ ಚಾರ್ಜ್ ಶೀಟ್ ಸಲ್ಲಿಕೆ ಮಾತ್ರ ಬಾಕಿ ಇದೆ ಅಂತ ಅಫಿಡವಿಟ್ ಹಾಕಿ ಈಗ ನೋಟಿಸ್ ಕೊಟ್ಟಿದ್ದಾರೆ.
ಇದನ್ನೆಲ್ಲ ಕೋರ್ಟ್ನಲ್ಲಿಯೇ ಚಾಲೆಂಜ್ ಮಾಡ್ತೇನೆ ಅಂತ ಡಿಸಿಎಂ ಖಾರವಾಗಿಯೇ ತಿರುಗೇಟು ನೀಡಿದ್ರು.
ಅವರು ಸರ್ಕಾರ ಪರ್ಮಿಷನ್ ಕೊಟ್ಟದನ್ನ ವಿಡ್ರಾ ಮಾಡಿ, ಸರ್ಕಾರ ಲೋಕಾಯುಕ್ತ ಕೊಟ್ಟಿದ್ದು, ಲೋಕಾಯುಕ್ತಗೆ ಹೋಗಿ ನಾನು ಏನು ಅವ್ರು ಏನು ಕೇಳ್ತಾರೋ ಅವ್ರಿಗೆ ನಾನು ಉತ್ತರ ಕೊಡ್ತೇನೆ.
ಅವರು ಆಮೇಲೆ ನನ್ನ ಹತ್ರ ಬರ್ತಾರೆ. ನಾನು ಪೂರ್ತಿ ಬಂದಿಲ್ಲ ಅಂದ್ರೆ ಅವರ ಇದಕ್ಕೆಲ್ಲ ಬಂದಿದೆ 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 ಬಂದಿದೆ.
ಹಿಂದೆ ಸಿ ಬಿ ಐ ಕೊಟ್ಟಿದ್ದೆ, ಕೆಲವು ಒಂದು ಇದು ಮಾತ್ರ ಕೊಟ್ಟಿದ್ದೆ. ಇನ್ವೆಸ್ಟಿಗೇಷನ್ ಏನು ಪೂರ್ಣ ಆಗಿಲ್ಲ. ನಾನು ಕರೆದು ಕ್ರಾಸ್ ಮಾಡಬೇಕಾಗಿತ್ತು, ಅವ್ರು ಇನ್ನೇನು ಮಾಡಿರಲಿಲ್ಲ. ಈಗ ಅವರು ಅವ್ರು ಕೊಟ್ಟಿರೋಂಥ ನೋಟಿಸ್ಗಳು ಲೆಕ್ಕ ಹಾಕೊಂಡು ಒಂದು ಹತ್ತು ಪರ್ಸೆಂಟ್ ಅವ್ರು ಇನ್ವೆಸ್ಟಿಗೇಷನ್ ಏನು ಮಾಡಿರ್ಬೋದು. ಅವ್ರು ತೊಂಬತ್ತು ಪರ್ಸೆಂಟ್ ಅಂತ ಕೋರ್ಟ್ಗೆ ಹೇಳಿದ್ರು. ಅದು ಯಾವ ಲೆಕ್ಕದಲ್ಲಿ ಹೇಳಿದ್ರು ನನಗೆ ಗೊತ್ತಿಲ್ಲ. ಇರಲಿ, ಅವ್ರು ಏನು ಬೇಕಾದ್ರೂ ಮಾಡಲಿ. ಅವ್ರು ನನ್ನ ಕರಿ ಕರೀತಾ ಇದ್ದಾರೆ, ನಾನೇನು ಹೋಗುವಂಥ ಸಂದರ್ಭ ಏನಿಲ್ಲ. ಅವರು ನೋಟಿಸ್ನ ಚಾಲೆಂಜ್ ಮಾಡಿ ಅಂತ ಹೇಳ್ತಾರೆ. ಅವ್ರು ಒಳಗೆ ಹಾಕೋಬೇಕು ಅಂತ ಆಸೆ ಇದ್ದರೆ ಒಳಗೆ ಹಾಕೊಳ್ಳಿ, ಏನು ತೊಂದರೆ ಇಲ್ಲ, ಅದಕ್ಕೆ ರೆಡಿ ಇದ್ದೀನಿ ನಾನು.
ಸಿಬಿಐ ಅನುಮತಿ ಹಿಂಪಡೆದು ಲೋಕಾಯುಕ್ತ ತನಿಖೆ. ಗೃಹ ಇಲಾಖೆಯಿಂದ ಲೋಕಾಯುಕ್ತಕ್ಕೆ ಪತ್ರ. ಸಿಬಿಐಗೆ ನೀಡಿದ್ದ ಅನುಮತಿ ಹಿಂಪಡೆದು ಲೋಕಾಯುಕ್ತದಲ್ಲಿ ತನಿಖೆ ನಡೆಸೋದಾಗಿ ರಾಜ್ಯ ಸರ್ಕಾರ ಹೇಳಿದೆ. ಆದರೆ ಇದುವರೆಗೆ ಲೋಕಾಯುಕ್ತಕ್ಕೆ ತನಿಖೆ ನಡೆಸುವಂತೆ ಹೈಕೋರ್ಟ್ ಸೂಚಿಸಿಲ್ಲ. ಸಿಬಿಐ ಕೂಡ ಬೇರೆ ತನಿಖಾ ಸಂಸ್ಥೆಯಿಂದ ತನಿಖೆ ನಡೆಸುವಂತೆ ನಿರ್ದೇಶನ ನೀಡಿಲ್ಲ. DK SHIVAKUMAR ಒಳಗೊಂಡ ಸಚಿವ ಸಂಪುಟದಲ್ಲಿ ತೆಗೆದುಕೊಂಡ ನಿರ್ಧಾರವನ್ನ ಸಿಬಿಐ ಮತ್ತು ಹೈಕೋರ್ಟ್ ಮಾನ್ಯ ಮಾಡಿಲ್ಲ. ಈ ನಡುವೆ ಪ್ರತ್ಯೇಕ ತನಿಖಾ ಸಂಸ್ಥೆಯಿಂದ ತನಿಖೆ ನಡೆಸಲು ಸರ್ಕಾರವೇ ಮುಂದಾಗಿರೋದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದುವರೆಗೂ ಲೋಕಾಯುಕ್ತಕ್ಕೆ ತನಿಖೆ ನಡೆಸುವಂತೆ ಸೂಚಿಸಿರುವ ಯಾವುದೇ ಮಾಹಿತಿ ಕಾನೂನು ಇಲಾಖೆಗೆ ಬಂದಿಲ್ಲ ಎನ್ನಲಾಗಿದೆ.
ಎಲ್ಲ ಮುಗಿದಿದೆ ರೀ, ಎಲ್ಲ ಮುಗಿದಿದೆ. ಇನ್ನೇನು ನೋಟಿಸ್? ಸುಮ್ಮನೆ ನೋಟಿಸ್ ಹೆದರ್ಸಕ್ಕೆ ನೋಡ್ತಾರೆ, ಏನು ಹೆದರುವಂಥದ್ದಿಲ್ಲ. ನಮ್ಮ ಅಧ್ಯಕ್ಷ ಗಟ್ಟಿಯಾಗಿದ್ದಾರೆ. ಇಂಥ ಸೊಳ್ಳು ಪೊಳ್ಳು ನೋಟಿಸಿಗೆ ಹೆದರ್ತಕ್ಕಂಥ ವ್ಯಕ್ತಿ ನಮ್ಮ ಅಧ್ಯಕ್ಷ ಅಲ್ಲ. ಕಾಂಗ್ರೆಸ್ಸಲ್ಲಿ ಅಂತ ಗಟ್ಟಿಗೆ ಅಧ್ಯಕ್ಷನ ಪಡ್ಕೊಂಡು ಅಂಜುವಂಥದ್ದೇನಿಲ್ಲ.
ಒಟ್ನಲ್ಲಿ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲೇ ಡಿಕೆಶಿಗೆ ಸಿಬಿಐ ಇಡಿ ಇರಿತ ಶುರುವಾಗಿದೆ. ಹೆಚ್ಚು ಸೀಟ್ ಗೆಲ್ಲೋ ಉತ್ಸಾಹದಲ್ಲಿರುವ ಡಿಸಿಎಂಗೆ ಇದು ಮುಳ್ಳಾಗಿದೆ. ಹಾಗಾಗಿ ಇದರಿಂದ ಹೇಗೆ ಹೊರ ಬರ್ತಾರೆ ಅಂತ ಕಾದು ನೋಡಬೇಕಿದೆ. Rachappa Suttur, political bureau, Zee Kannada news, Bengaluru.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.